ಹಲೋ ಸ್ನೇಹಿತರೆ, welcome to Malnad vlogs fifteen. ಇವತ್ತು ನಾನು ಹೇಳಕ್ಕೆ ಹೋಗ್ತಾ ಇರೋಂತಹ ಪ್ಲೇಸ್ ಬಂದ್ಬಿಟ್ಟು ನಮ್ಮ ವಿಜಯನಗರ ಅರಸರ ಕಾಲದ ಸಾಮಂತ ರಾಜ್ಯಗಳಾಗಿರ್ತಕ್ಕಂಥ ಕೆಳದಿ ಅರಸರು ಕಟ್ಟಿರ್ತಕ್ಕಂತಹ ಒಂದು ಪ್ಲೇಸ್ ಬಗ್ಗೆ. ಇದನ್ನ ವಕಣೆ ಬಾವಿ ಅಂತ ಕರೀತಾರೆ. ಇದು ನಮ್ಮ ಕೆಳದಿ ಅರಸರ ಕಾಲದಲ್ಲಿ ಅವರು ಕಟ್ಟಿರ್ತಕ್ಕಂತಹ ಒಂದು ಸ್ಥಳ. ಈ ಪ್ಲೇಸ್ ಬಂದ್ಬಿಟ್ಟು ನಮ್ಮ ಸಾಗರ ತಾಲೂಕಿನ ಆವಿನಹಳ್ಳಿ ಗ್ರಾಮ ಏನುಂಟಲ್ಲ, ಆ ಗ್ರಾಮದಲ್ಲಿ ಬರುತ್ತೆ. ಕಬ್ಬಳ್ಳಿ ಅನ್ನುವಂತಹ ಒಂದು ಊರಲ್ಲಿ ಒಂದು ಗ್ರಾಮದ ನಡುವೆ ಒಂದು ಕಾಡಿನ ಮಧ್ಯದಲ್ಲಿ ಒಂದು ಕೊಳದ ರೀತಿ ರಚನೆ ಮಾಡಿರ್ತಕ್ಕಂತಹ ಒಂದು ಒಂದು ವಿನ್ಯಾಸವನ್ನು ನಾವು ಕಾಣ್ಬೋದು. ಇದನ್ನ ಯಾವ ಕಾಲದಲ್ಲಿ ಅಲ್ಲಿ ಏನಕ್ಕೋಸ್ಕರ ಕಟ್ಟಿರೋದಂತ ನನಗಂತೂ ಗೊತ್ತಿಲ್ಲ.
ಇದು ಆ್ಯಕ್ಚುಲಿ ನಮ್ಮ ಕೆಳದಿ ರಾಜರ ಸಂಸ್ಥಾನದ ಒಂದು ಪ್ಲೇಸ್ ಇದು. ಸುತ್ತ ಈ ಲೈಕ್ ನೀವೇನು ನಮ್ಮ ಹೊಸನಗರದಲ್ಲಿ ದೇವಗಂಗೆ ಮತ್ತು ಈ ಆನಂದಪುರದಲ್ಲಿ ಚಂಪಕ ಸರಸಿ ಈ ಥರದ್ದೆಲ್ಲ ಪ್ಲೇಸ್ಗಳೇನು ನೋಡ್ತಿರಲ್ಲ, ಅದೇ ರೀತಿ ಇದು ಒಂದು ಕೊಳ ಇದು. ಇಲ್ಲಿ ಬೇರೆ ಬೇರೆ ದೇವರೆಲ್ಲ ಇದ್ದಾವೆ. ಅದ್ರ ಬಗ್ಗೆ ಎಲ್ಲ ನಂಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ನಾನು ಚಿಕ್ಕವನಿದ್ದಾಗ ಹಿಂಗೆ ಒಂದು ಇಲ್ಲೇನೋ ಫಂಕ್ಷನ್ ಇದ್ದಾಗ ಈ ಊರಿಗೆ ಬಂದಾಗ ಈ ಪ್ಲೇಸ್ನ ನೋಡಿದೆ. ಸುಮ್ಮನೆ ಹಿಂಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ಶಾರ್ಟು ನಮ್ಮ ಹುಡುಗನ್ನೇ ತಕ ಬಂದಿದ್ದೀನಿ. ಅಜಮ್ಮ, ಏನು ಮತ್ತೆ ಹಬ್ಬ ಜೋರಾ?
ಹ್ಞೂ, ನೀನು ನೀವು
ಹಾಂ, ಹಿಂಗೆ ಜೋರು. ಇಲ್ಲಿ ವಕಣೆ ಬಾವಿ ಇದೆ ಗೊತ್ತಾ?
ಆ ಕಡೆ ಹಿಂಗೆ.
ಹಾಂ, ಗೊತ್ತು, ನೋಡ್ಕೊ ಬಂದ್ವಿ. ಅದು ಯಾರ ರಾಜರ ಕಾಲದ್ದು?
ಹಿಂದಿನ ಕಾಲದ ಯಾವ ಕಾಲ?
ಹಿಂದಿಂದ ಅಂದ್ರೆ ಗೊತ್ತಿಲ್ಲ ನಿಮ್ಗೆ ಯಾವುದು?
ಹಿಂದೆ ಎಷ್ಟು ವರ್ಷದ ಕಾಲ? ಯಾವ ಕಾಲದ?
ಹೌದಾ?
ಹ್ಞೂ.
ಅಂದ್ರೆ ನಗರರಾಜರ ರಾಜರದ ಅಥವಾ ಕೆಳದಿ ರಾಜರದ ಏನಾದ್ರು ಗೊತ್ತಾ?
ಹ್ಞೂ, ಸರಿ.
ಕೆಳದಿ ರಾಜರದ.
ಹ್ಞೂ.